ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಒಂದು ಏಳು ಮುಕ್ಕಾಲಾಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತೋಟಕ್ಕೇನೋ ಆಗಲೇ ಬಂದೆ, ಆದರೆ ಇವಾಗ ಸೊರೆಕಾಯಿಗೆ ನೀರು ಹಾಯಿಸ್ಬೇಕು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಮತ್ತು ಸ್ಟಾರ್ಟ್ರ್ ಹತ್ರ ಹೋಗ್ತಾ ಇದ್ದೀನಿ. ಇನ್ನು ಕರೆಂಟು ಬಂದಿಲ್ಲ, ಆಲ್ಮೋಸ್ಟು ಇಷ್ಟೊತ್ತಿಗೆಲ್ಲ ಕೊಡಬೇಕಾಗಿತ್ತು ಅಂಥವ್ರೇನೋ ಕೊಟ್ಟೇ ಇಲ್ಲ, ಕರೆಂಟಿನ ಬಂದೇ ಇಲ್ಲ. ಓಕೆ, ಮತ್ತೆ ವಾಪಸ್ ಹೋಗಿ ಕೆಲಸನ ಕಂಟಿನ್ಯೂ ಮಾಡೋಣ. ಅಂದರೆ ಇಷ್ಟೊತ್ತಿಗೆಲ್ಲ ಕರೆಂಟ್ ಕೊಡಬೇಕಾಗಿತ್ತು, ಏನೋ ಕೊಡಲಿಲ್ಲ. ಯಾಕಂದರೆ ಇಲ್ಲಿಂದ ಆಚೆ ಬಂದು ಬೇಸಿಗೆ, ಅವ್ರು ಆಡಿದ್ದೆ ಹಠ ಮಾಡಿದ್ದೆ ಕಾನೂನು ಹಾಗೆ ಆಗುತ್ತೆ ಗೊತ್ತು ನಮಗೆ. ವರ್ಷ ವರ್ಷವೂ ಕೂಡ ಇದೇ ಬಾಳು, ನಮ್ಮದೇನು ತಪ್ಪಿದ್ದಲ್ಲ. ಏನಂದರೆ ಕೊಡೋದು ಒಂದು ನಾಲ್ಕು ಅವರ್ ಕರೆಂಟು, ಅದರಲ್ಲಿ ಎಲ್ ಸಿ ತಗೊಂಡಿದ್ದಾರೆ, ಲೈನ್ ಕಟ್ ಆಗಿದೆ, ಫೀಸ್ ಹೋಗಿದೆ ಅಂತ ಸುಮಾರು ಒಂದು ಅರ್ಧ ಗಂಟೆ ಒನ್ ಅವರ್ ಅದರಲ್ಲೇ ಎಗ್ರು ಬಿದ್ದೋಯ್ತು. ಇನ್ನು ಕೊಡೋದು ಇವ್ರು ಮೂರು ಅವರ್ ಕರೆಂಟು. ಅದು ಈ ಬೇಸಿಗೆ ಟೈಮಲ್ಲಿ ನೀರುಗಳು ಕಡಿಮೆ ಕಡಿಮೆ ಆಗೋಗುತ್ತೆ. ನಮ್ಮದೇನೋ ಕಡಿಮೆ ಆಗಿಲ್ಲ, ಯಾಕಂತ ಹೇಳಿದ್ರೆ ನಮ್ಮ ಕೆರೆಗೆ ಬಂದು ನೀರು ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನಮ್ಮ ಬೋರೇನು ನೀರು ಕಮ್ಮಿ ಇಲ್ಲ. ಕೆಲವೊಬ್ರದ್ದೆಲ್ಲ ಒಬ್ರೊಬ್ರದ್ದು ಬಂದು ಆಲ್ರೆಡಿ ಕಮ್ಮಿ ಆಗಿದೆ ಒಂದೊಂದು, ನಮ್ಮದೇನೋ ಕಮ್ಮಿ ಆಗಿಲ್ಲ, ದೇವ್ರ ಪುಣ್ಯ ನಮ್ಮದಂತೂ ಬರ್ತಾನೇ ಇದೆ. ಈ ಒಂದು ಕರೆಂಟ್ನ ನಂಬ್ಕೊಂಡು ನಾವು ತೋಟಗಳನ್ನ ಮಾಡೋದು ಎಷ್ಟು ಮಾತ್ರ ಗೊತ್ತಿಲ್ಲ. ಹಾಗೆ ಏನಂದರೆ ಬೇರೆ ಬೇರೆ ಅದಕ್ಕೆಲ್ಲ ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಕೊಡ್ತಾರೆ, ನಮ್ಮ ರೈತರಿಗಂತೂ ಕೊಡೋದಿಲ್ಲ ನೋಡಿ. ಶಿಫ್ಟ್ ಕರೆಂಟು ರಾತ್ರಿ ಹೊತ್ತು ಕೊಡ್ತಾರೆ, ಹಗಲು ಹೊತ್ತು ಕೊಡ್ತಾರೆ. ರಾತ್ರಿ ಹೊತ್ತು ಇವಾಗ ಏನಂತ ಹೇಳಿದ್ರೆ ರಾತ್ರಿ ಹೊತ್ತು ಮೊದಲೆಲ್ಲ ರಾತ್ರಿ ಎಲ್ಲ ನಿದ್ದೆ ಕಟ್ತಾಯಿದ್ರೆ, ಇವಾಗೆಲ್ಲ ರಾತ್ರಿ ಎಲ್ಲ ನಿದ್ದೆ ಕೆಡೋದಿಲ್ಲ. ಯಾಕಂತ ಹೇಳಿದ್ರೆ ಸಂಪ್ ಮಾಡ್ಕೊಂಬಿಟ್ರಿ ಅದಕ್ಕೆ ಎಷ್ಟಾಗುತ್ತೆ, ಹಗ್ಲೊತ್ತು ಬಂದು ಓಡಿಸ್ಕೊತೀವಿ. ಹಗ್ಲೊತ್ತು ಓಡಿಸ್ಕೊಳೋದಕ್ಕೆ ಕರೆಂಟುಗಳನ್ನ ಇವಾಗ ಕೊಡೋದಿಲ್ಲ. ಓಕೆ, ನಮ್ಮ ಹಣೆ ಬರ ಇದೇನು ಮಾಮೂಲಿ ಎಲ್ಲ ಬಿಡಿ, ನಮ್ಮ ರೈತರದ್ದು ಕಾಲದಿಂದ ಇದೇ ಆಗೋಯ್ತು. ಯಾವ ಸರ್ಕಾರ ಬಂದರೆ ಏನು, ನಾವು ಉದ್ಧಾರ ಆಗಿದ್ದೀರಾ? ಆಗಿಲ್ಲ. ಕೊಡೋಕದು ನಾಲ್ಕು ಅವರ್ ಕರೆಂಟು, ಡೇ ಒಂದು ಮೂರು ಅವರ್ ಕೊಡ್ತಾರೆ, ನೈಟ್ ಒಂದು ಮೂರು ಅವರ್ ಕೊಡ್ತಾರೆ, ಡೇ ಬಂದು ಒಂದು ನಾಲ್ಕು ಅವರ್ ಕೊಡ್ತಾರೆ, ಅದು ನೆಟ್ಟು ಕೊಡೋದಿಲ್ಲ. ಓಕೆ, ಕಾಲ ಹೆಂಗೆ ಬರುತ್ತೋ ಆ ರೀತಿಯಾಗಿ ನಾವು ಕೂಡ ಹೋಗ್ತಾ ಇರಬೇಕು, ಏನೋ ಮಾಡೋಕ್ಕಾಗೋದಿಲ್ಲ. ಓಕೆ, ಎಲೆ ಕೊಯ್ಯೋದಕ್ಕೆ ಮತ್ತೆ ಹೋಗ್ತಾ ಇದ್ದೀನಿ. ನಿನ್ನೆ ಆಲ್ಮೋಸ್ಟ್ ತೋರಿಸಿದ್ನಲ್ವ ನಿಮಗೆ, ಮತ್ತೆ ಎಲೆ ಕೊಯ್ಯೋಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ಚಳಿ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಅಂದರೆ ಕೈಗಳೆಲ್ಲ ಆಲ್ಮೋಸ್ಟ್ ಸೇದ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಆ ರೀತಿಯಾಗಿ ಕೈಗಳು ಬಂದು ಈ ರೀತಿಯಾಗಿ ಆಡ್ಸೋಕ್ಕಾಗೋದಿಲ್ಲ. ಏನಕ್ಕಪ್ಪ ಬಂತು ಈ ಚಳಿಗಾಲ ಅನ್ಸ್ಬಿಡುತ್ತೆ ಬೆಳಗ್ಗೆ ಹೊತ್ತು ಕೆಲಸ ಮಾಡೋಕೆ ಹೋದರೆ. ಓಕೆ, ಹಾಗೆ ಇವಾಗ ತಾನೇ ಬಿಸಿಲು ಬರ್ತಾ ಇದೆ, ನೋಡ್ತಾ ಇರ್ಬೋದು. ಇವಾಗೇನೋ ಬಿಸಿಲು ಬರ್ತಾ ಇದೆ, ಆದರೆ ನಮ್ಮ ಚಪುರದಲ್ಲಿ ಇನ್ನೂ ಬಿಸಿಲು ಬರೋದಿಲ್ಲ, ಯಾಕಂದರೆ ನೆರಳಿರುತ್ತಲ್ವ, ಅದಕ್ಕೋಸ್ಕರ ಚಳಿ ಇದ್ದೇ ಇರುತ್ತೆ. ಓಕೆ, ಚಳಿ ಆದರೆ ಏನು ಮಳೆ ಆದರೆ ಏನು, ನಮ್ಮ ಕೆಲಸ ನಾವು ಮಾಡ್ತಾನೆ ಇರಬೇಕಲ್ವ. ಓಕೆ, ಬನ್ನಿ ಇವಾಗ ನಮ್ಮ ಸೋರೆಕಾಯಿ ತೋಟದೊಳಗಡೆ. ಹಾಗೆ ನಿನ್ನೆ ಬಂದು ಒಬ್ಬರು ಕಮೆಂಟ್ ಮಾಡಿದರು, ಅಣ್ಣ ಎಲೆ ಕೊಯ್ತೀರಲ್ವ, ಎಲೆ ಕೊಯ್ದಾಕದ ಮೇಲೆ ಬಂದು ಯಾವ ರೀತಿಯಾಗಿ ಕಾಣಿಸುತ್ತೆ ಅದನ್ನೊಮ್ಮೆ ತೋರಿಸಿ ಅಂತ ಹೇಳಿದ್ರು. ಅದನ್ನೊಮ್ಮೆ ತೋರಿಸಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಇವತ್ತು ತೋರ್ಸೋಕ್ಕೆ ಹೋಗ್ತಾಯಿದ್ದೀನಿ. ಬನ್ನಿ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು.
ಓಕೆ, ಈಗ ನಮ್ಮ ಸೋರೆಕಾಯಿ ತೋಟ ನೋಡಿ ಹೀಗೆ ಕಾಣಿಸ್ತಾ ಇದೆ. ಅಂದರೆ ಎಲೆ ಎಲ್ಲ ಕೊಯ್ದು ಹಾಕಿದ್ಮೇಲೆ ಈ ರೀತಿಯಾಗಿ ಕಣ್ಣು ಕಾಣಿಸ್ತಾ ಆಯ್ತಾ. ಬಿಸಿಲಂತೂ ತುಂಬ ಚೆನ್ನಾಗಿ ಬೀಳ್ತಾ ಇದೆ. ಇದೆಲ್ಲ ಎಲೆ ಕೊಯ್ದಿರೋದು. ಇನ್ನು ಆ ಕಡೆ ಬಂದು ಇನ್ನೂ ಕೊಯ್ದಿಲ್ಲ. ಅಲ್ಲಿ ನೋಡಿ ಏನು ಕತ್ಲಿದೆ, ಯಾವ ರೀತಿಯಾಗಿ ಕತ್ಲಿದೆ ನೋಡಿ, ಈ ರೀತಿಯಾಗಿ ಕತ್ಲಿದೆ. ಇದೆಲ್ಲ ತುಂಬ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ. ಮತ್ತು ಕಾಯಿ ಕೂಡ ಬಂದು ಶೈನಿಂಗ್ ಬರುತ್ತೆ, ಗ್ರೀನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಎಲೆ ಕೊಯ್ಯೋದಕ್ಕೆ ಹೋಗ್ತಾ ಇದ್ದೀನಿ. ನಿನ್ನೆಲ್ಲ ತೋರಿಸಿದ್ದೀನಿ, ಇವತ್ತು ತೋರಿಸಿದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ಹಾಗಾಗಿ ಮಧ್ಯಾಹ್ನ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತೀರಿ. Take care. ಮಧ್ಯಾಹ್ನ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಮಧ್ಯಾಹ್ನ ಆಯಿತು. ಸುಮಾರು ಇವಾಗ ಒಂದು ಗಂಟೆ ಆಗಿದೆ. ಏನಂದರೆ ಈಗ ತಾನೇ ಎಲ್ಲ ಕೆಲಸ ಮುಗೀತು, ಅಂದರೆ ಇನ್ನೂ ಮುಗ್ದಿಲ್ಲ ಆಲ್ಮೋಸ್ಟು. ಮಧ್ಯಾಹ್ನ ಒಂದು ಗಂಟೆ ಆಯಿತು. ಇವಾಗ ಬಿಸಿಲೇಕಿದೆ. ಏನಂದರೆ ಎಲೆ ಕೊಯ್ದಿದ್ದೆಲ್ಲ ಆಗೋಯ್ತು, ಇನ್ನು ಎಲೆ ಕೊಯ್ದಿದ್ದೆ ಇಷ್ಟೊತ್ತು ಗಂಟೆ ಎಲೆ ಕೊಯ್ದ್ರಿ. ಹಾಗೆ ಕರೆಂಟು ಕೂಡ ಬಂತು, ಹಾಗೆ ನೀರು ಕೂಡ ಹರಿತು. ಮೂರು ಮುಕ್ಕಾಲು ಅವರ್ ಕರೆಂಟ್ ಕೊಟ್ಟರು. ಓಕೆ, ಇವಾಗೇನೋ ಆ ಕಡೆ ಬೆಳೆ ಇಲ್ಲ ಆರಾಮಾಗಿ, ಈ ಕಡೆ ಇರೋದಕ್ಕೆ ಮಾತ್ರ ನೀರೇನೋ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಕರೆಂಟ್ ಎಷ್ಟಿದ್ರೂ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಇನ್ನು ಅದಕ್ಕೂ ಬೆಳೆ ಹಾಕಿದ್ರೆ ಏನಾಗುತ್ತೋ ಕಾದು ನೋಡಬೇಕಾಗುತ್ತೆ. ಓಕೆ, ಈಗ ಎಲ್ಲ ಕೊಯ್ದಿದ್ದಾಯಿತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ ಮಧ್ಯಾಹ್ನ ಟೈಮು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾ ಇದೆ. ಇನ್ನು ಆ ಕಡೆ ನೋಡಿ, ಆ ಕಡೆ ನೋಡಿದ್ರ ಕತ್ಲು ಕತ್ಲು. ಆ ಇನ್ನೂ ಒಂದು ಎರಡು ದಿನಕ್ಕೆಲ್ಲ ಎಲೆ ಕೊಯ್ಯೋದೆಲ್ಲ ಮುಗಿಯುತ್ತೆ. ಅಂದರೆ ಈ ಒಂದು ಸೊರೆಕಾಯಿ ಗ್ರೀನ್ ಬರೋದಕ್ಕೆ ಏನೆಲ್ಲ ಕಷ್ಟಪಡಬೇಕು ನೋಡಿ. ಅಂದರೆ ವೈಟ್ ಇದ್ರೆ ಏನು, ಗ್ರೀನ್ ಇದ್ರೆ ಏನು, ತಿನ್ನೋದು ಸೊರೆಕಾಯಿ ಅಲ್ವಾ? ಹಾಗಂತ ನಮ್ಮ ಜನ ತಗೊಂಡ್ಬಾರ್ದ? ಆದರೆ ತಗೊಳಲ್ಲ. ಅವ್ರಿಗೆ ಏನಿದ್ರೆ ಶೈನಿಂಗ್ ಇರಬೇಕು, ಗ್ರೀನ್ ಇರಬೇಕು, ಆ ರೀತಿಯಾಗಿರಬೇಕು. ಅದಕ್ಕೋಸ್ಕರ ನಾವು ಇಷ್ಟು ಕಷ್ಟಪಡ್ತಾ ಇದ್ದೀವಿ ಎಲೆ ಕೊಯ್ಕೊಂಡು. ಏನಂದರೆ ಈ ಸೊರೆಕಾಯಿ ಆಗಿರ್ಬೋದು ಮತ್ತು ಚಪುರ್ ಬದನೆಕಾಯಿ ಆಗಿರ್ಬೋದು, ಇವೆರಡು ಬೆಳೆನಲ್ಲೂ ಕೂಡ ಕೆಲಸ ಮಾಡಿದ್ರೆ ಇಮ್ಮಿಡಿಯೇಟಾಗಿ ಮೈ ಕೈ ಎಲ್ಲ ಎಳ್ದು ಬಿಸಾಕ್ಬಿಡುತ್ತೆ. ಅದು ಏನು ಅನ್ನೋದು ಗೊತ್ತಿಲ್ಲ. ಇದು ಸೊರೆಕಾಯಿ ಬೆಳೆ ಆಗಿರ್ಬೋದು ಮತ್ತು ಚಪುರ್ ಬದನೆಕಾಯಿ ಆಗಿರ್ಬೋದು, ಇದರಲ್ಲಿ ಏನಾರ ಕೆಲಸ ಮಾಡಿದ್ರಂದರೆ ಮೈ ಕೈ ಎಲ್ಲ ಎಳ್ದು ಬಿಸಾಕ್ಬಿಡುತ್ತೆ. ಅಷ್ಟು ಒಂದು ನೋವಾಗುತ್ತೆ ಅಂತಲೇ ಹೇಳ್ಬೋದು. ಅದು ಬೆಳಗ್ಗೆ ಹೊತ್ತು ಎದ್ದೊಳಕ್ಕಂತೂ ಆಗೋದೇ ಇಲ್ಲ, ಎಲ್ಲ ಒಂಥರ ಹಿಂಡಿ ಇಪ್ಪೆ ಮಾಡೋಕ್ದಂಗಿರುತ್ತೆ ಈ ಒಂದು ಬೆಳೆಗಳಲ್ಲಿ. ಓಕೆ, ಏನು ಮಾಡಿದ್ರು ಕೂಡ ಮಾಡಲೇಬೇಕಲ್ವ, ಏನಾದರೂ ಕೂಡ ಮಾಡಲೇಬೇಕು. ನಮ್ಮ ಒಂದು ಪರಿಸ್ಥಿತಿನೇ ಅದು, ನಮ್ಮ ಜೀವನನೇ ಅದು, ನಮ್ಮ ರೈತರ ಜೀವನ. <clears throat> ನಮ್ಗೆ ಎಷ್ಟೇ ಕಷ್ಟ ಆದರೂ ಸಹಿತ ನಾವು ಮಾಡಲೇಬೇಕು. ಯಾಕಂದರೆ ಹೊಟ್ಟೆಗೆ ಬಟ್ಟೆಗೆ ಬೇಕಲ್ವ, ಮಾಡಲೇಬೇಕು, ಏನೂ ಮಾಡೋಕ್ಕಾಗೋದಿಲ್ಲ. ಓಕೆ, ಈಗ ಹೇಳ್ತಾ ಇನ್ನು ನೆಕ್ಸ್ಟು ಮಧ್ಯಾಹ್ನ ಆಯಿತು. ಇನ್ನು ಮನೆಗೆ ಹೋಗಿ ಸಂಜೆ ಒಂದು ಮೂರು ಗಂಟೆಗೆ ಮತ್ತೆ ಬರೋಣ. ಏನಂದರೆ ನಮ್ಮ ರೈತರ ಕೆಲಸನೇ ಅಷ್ಟು. ಅಂದರೆ ನಮ್ಮ ಕೆಲಸ is the best ಅಂತಲೇ ಹೇಳ್ಬೋದು. ಯಾಕಂದರೆ ನೋಡಿ, ಬೆಳಗ್ಗೆ ಒಂದು ಆರು ಗಂಟೆಗೆ ಬಂದರೆ ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದು ಗಂಟೆವರೆಗೂ ಕೆಲಸ ಮಾಡ್ತೀವಿ. ಅದಾದಮೇಲೆ ತಿರ್ಗಾ ಮನೆಗೆ ಹೋಗಿ ತಿರ್ಗಾ ಒಂದು ಸಂಜೆ ಒಂದು ಮೂರು ಗಂಟೆ ಮೇಲೆ ತಣಪೊತ್ತಲ್ಲಿ ತಿರ್ಗಾ ಬಂದು ಒಂದಷ್ಟು ಕೆಲಸ ಮಾಡ್ತೀವಿ. ನಮ್ಮ ಹೇಳೋರಿಲ್ಲ, ಕೇಳೋರಿಲ್ಲ. ಅಂದರೆ ರೈತನ ಲೈಫು ಒಂಥರ ರಾಜನ ಲೈಫು. ಇಷ್ಟ ಇದ್ರೆ ಮಾಡ್ಬೋದು, ಕಷ್ಟ ಆದರೆ ಮನೆಗೆ ಹೋಗ್ಬೋದು. ನಮ್ಮನ್ನು ಇಲ್ಲಿ ಯಾರು ಕೇಳೋರು ಮಾಡೋರು ಯಾರು ಇಲ್ಲ. ಇದೊಂಥರ ರಾಜನ ದರ್ಬಾರ್. ಇಷ್ಟ ಇದ್ದರೆ ಮಾಡು, ಕಷ್ಟ ಆದರೆ ಮನೆಗೆ ಹೋಗು, ನಮ್ಮನ್ನು ಯಾರು ಕೂಡ ಕೇಳೋಂಗಿಲ್ಲ. ಇದೊಂಥರ ರೈ ರೈತನ ಲೈಫು ಒಂಥರ ರಾಜನ ಲೈಫ್ ಅಂತಲೇ ಹೇಳ್ಬೋದು. ಓಕೆ, ಇನ್ನು ಕೆಳಕೋಗಿ ನಮ್ಮ ಕುರಿಗಳೆಲ್ಲ ಏನು ಮಾಡ್ಕೊಂಡಿದ್ದಾವೆ ನೋಡಿಕೊಂಡು ಹಾಗೆ ಮನೆಗೆ ಹೋಗೋಣ ಬನ್ನಿ. ಓಕೆ ಫ್ರೆಂಡ್ಸ್, ಕೆಳಗೆ ಬಂದಿದ್ದಾಯಿತು, ಫ್ರೆಶ್ ಅಪ್ ಆಗಿದ್ದಾಯಿತು, ಒಂದು ಚಮ್ ನೀರು ಕೂಡ ಕುಡ್ದಿದ್ದಾಯಿತು. ಏನಂದರೆ ಕ್ಯಾನಲ್ಲಿ ಇದು ಮಾಡ್ಕೊಂಬಿಡ್ತೀವಿ. ನೈಟಲ್ಲಿ ಒಳ್ಳೆ ಚಳಿ ಬೀಳುತ್ತೆ, ಒಳ್ಳೆ ಕೋಲ್ಡಾಗಿರುತ್ತೆ. ಇದೇನಕ್ಕಪ್ಪ ಇದ್ರ ಮೇಲೆ ಈ ರೀತಿಯಾಗಿ ಬಟ್ಟೆ ಹಾಕಿದ್ದಾರೆ ಅಂತ ತಿಳ್ಕೊಂಡಿದ್ರೆ ಏನಂತೇಳಿದ್ರೆ ತಣ್ಣಗಿರೋದಕ್ಕೆ ಈ ಒಂದು ಬಟ್ಟೆ, ಅದೇ ಗೋಣಿಚೀಲನೂ ಹಾಕ್ಬೋದು, ಬಟ್ಟೆನೂ ಹಾಕ್ಬೋದು. ಈ ಬಟ್ಟೆನೂ ಕೂಡ ನೆನೆಸ್ಬಿಟ್ರೆ ತುಂಬ ತಣ್ಣಗಿರುತ್ತೆ, ಮರದ ನೆರಳು ಬೇರೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಏನು ಇದು ಬಿಸ್ಲರಿ ಅಂದ್ಕೊಂಡಿದ್ರ? ಇದು ಬಿಸ್ಲರಿ ನೀರಲ್ಲ, ಇದೇನಂದ್ರೆ ನಮ್ಮ ಬೋರ್ವೆಲ್ ನೀರೇ ಮನೆಗೆ ಎತ್ಕೊಂಡು ಹೋಗೋದು. ನಮ್ಮೂರಲ್ಲೂ ಕೂಡ ಬಿಸ್ಲರಿ ವಾಟರ್ ಸಿಗುತ್ತೆ, ಐದು ರೂಪಾಯಿ ಕಾಯಿನ್ ಹಾಕಿದ್ರೆ ಬರುತ್ತೆ. ಆದರೆ ಅದು ಫಸ್ಟ್ ಸ್ಟಾರ್ಟಿಂಗ್ ನಡೆದಾಗ ನಾವು ಕೂಡ ಆಸೆ ಬಿದ್ದು ನಾವು ಬಿಸ್ಲರಿ ಕುಡಿಯೋಣ ಅಂತ ಹೋದ್ರೆ ಅದ್ಯಾಕೋ ನಮ್ಗೆ ಸೆಟ್ ಆಗಲಿಲ್ಲ. ಏನಂದರೆ ಬಿಸ್ಲರಿ ಕುಡಿಯೋದ್ರಿಂದ ನೆಗಡಿ, ಮೈ ಕೈ ಎಲ್ಲ ನೋವು ಈ ರೀತಿಯಾಗಿ ತಾಕೊಂಬಿಡ್ತು. ಅವತ್ತಿಂದ ಬಿಸ್ಲರಿ ನಾವು ಬಿಟ್ಬಿಟ್ರೆ ಏನಿದ್ರು ನಮ್ಮ ಬೋರ್ವೆಲ್ ನೀರನ್ನೇ ನಾವು ಕುಡಿಯೋದು ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಕಾವೇರಿ ನೀರು ಇದ್ದಂಗಿದೆ ನಮ್ದಂತೂ, ಸ್ವೀಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದನ್ನೇ ನಾವು ಮನೆಗೆ ಎತ್ಕೊಂಡು ನಾವು ಕೂಡ ಇದನ್ನು ಕುಡಿಯೋದು. ಓಕೆ, ಇನ್ನು ನಮ್ಮ ಕೆಲಸ ಮುಗೀತು. ಇನ್ನು ನಮ್ಮ ಗಾಡಿ ಎತ್ಕೊಂಡು ಸೀದಾ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡು ಹೊರಲಾಡ್ಕೊಂಡು ಟೀ ಗೀ ಕುಡ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಒಂದು ಮೂರು ಗಂಟೆಗೆ ಮತ್ತೆ ಬಂದು ಕೆಲಸನ ಕಂಟಿನ್ಯೂ ಮಾಡ್ತೀವಿ. ಓಕೆ, ನಮ್ಮ ಕುರಿಗಳು ಮ್ಯಾಕೆಗಳೆಲ್ಲ ಆಲ್ರೆಡಿ ಇನ್ನು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಹಾಕಿದ್ದು, ಇನ್ನು ಬ್ಯಾಟಿಂಗ್ ಮಾಡೋರು ಮಾಡ್ತಾ ಇದ್ದಾರೆ, ಮಲ್ಕೊಂಡಿದ್ದೋಗೋರು ನಿದ್ದಾತವ್ರೆ. ಯಾಕಮ್ಮ ಇದು ಸ್ಟೈಲಾಗಿ ಯಾಕೆ ನಿಂತ್ಕೊಂಡೈತೆ? ಇನ್ನೂ ಯಾರೂ ಮಲ್ಕೊಂಡಿಲ್ಲ. ನಮ್ಮ ಕುರಿಗಳು ಆಗಿರ್ಬೋದು, ಮ್ಯಾಕೆಗಳಾಗಿರ್ಬೋದು, ಇವರೆಲ್ಲ ಇನ್ನೂ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇನ್ನೇನು ಕೇವಲ ನಿಮಿಷಗಳಲ್ಲಿ ಮಲ್ಕೊಂಡ್ಬಿಡ್ತಾರೆ ಆರಾಮಾಗಿ. ಅಂದರೆ ಬ್ಯಾಟಿಂಗ್ ಮಾಡಿದ್ದಾದಮೇಲೆ ನೆಕ್ಸ್ಟು ಮಲ್ಕೊಂಡಿದ್ದ ಹೋಗ್ತಾ ಇರ್ತಾರೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಅಂದರೆ ದಿನನಿತ್ಯ ಇದೇ ರೀತಿಯಾಗಿ ನಮ್ಮ ಕೆಲಸಗಳು ನಡೀತಾನೆ ಇರ್ತವೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬರ್ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.